भी होता है। बिना साफ किए कोई पानी नदी में नहीं जाता। यहाँ उपलों से अंतिम संस्कार होता है। संकल्प बन जाती है तो बड़ा बदलाव तय हो जाता है। मेरे प्यारे साथियों, इस समय सबकी निगाहें भारत में एक नया इतिहास रचा है। मेरी कल ग्रुप कैप्टन शुभांशु शुक्ला से बात भी हुई। आपने भी शुभांशु से मेरी बातचीत को जरूर सुना होगा। अभी शुभांशु को कुछ और दिन इंटरनेशनल स्पेस सेंटर रहना है। हम मिशन के बारे में और बातें करेंगे।
ಶಿರವನಿಡುವೆನು ಅಡಿಯಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವನಿಡುವೆನು ಅಡಿಯಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ತಂದಿರವನಿಡುವೆನು ಅಡಿಯಲಿ. ನಾನು ಎನ್ನಯ ಶಿರವನಿಡುವೆನು ಅಡಿಯಲಿ. ನಗು ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ. ನಿನ್ನ ನಾಮ ನಿನಾದವಾಗಲಿ ನಮಿಸೆ ನಾ ಪ್ರತಿ ಕ್ಷಣದಲ್ಲಿ.
ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ನಿನ್ನ ಗೌರವಕ್ಕೆದುರು ಬರುವ ಛಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ. ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಿನ್ನ ತೇಜವ ಜಗವು ನೋಡಲಿ ಉರಿವ ದೀಪದ ತೆರದಲ್ಲಿ ಎಂದು ಎನ್ನೆದೆ. ನಗುತ ನಲಿಯುವ ನಿನ್ನ ವದನವ ನೋಡಿ ನಲಿಯುವುದು ಎನ್ನೆದೆ. ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿಯುವುದೆನ್ನಯ ಹೃದಯವು. ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ. ನಿನ್ನ ಮುಖದಲ್ಲಿ ಗೆಲುವು ತರಲು ನೀರು. ರುದ್ರನಾಗಿ ವಿರೋಧಿ ವಿಷವನ್ನು ಭರದಿ ನಾನದ ನುಂಗುವೆ. ಜಗವ ಮೆಚ್ಚಿಸಿ ಅದರ ಹೃದಯ ನಿನ್ನೆಡೆಗೆ ನಾ ಸೆಳೆಯುವೆ. ಸೃಜಿಪೆ ಜಗದಲ್ಲಿ ನಿನ್ನ ಪೂಜಿಪ ಕೋಟಿ ನಾನೇ ನಂದಾದೀವಿಗೆ. ಮಾತೃಮಂದಿರ ಬೆಳಗುತ್ತಿರಲಿ ನಾನೇ ನಂದಾದೀವಿಗೆ. ಭಕ್ತಿ ತೆರದಿ ದೇಹ ಉರಿಯಲಿ ಸಾರ್ಥಕತೆ ಈ ಬಾಳಿಗೆ. ಭಕ್ತಿ ತೆರದಿ ದೇಹ ಉರಿಯಲಿ ಸಾರ್ಥಕತೆ ಈ ಬಾಳಿಗೆ. ಮಾತೆ ಪೂಜೆ.
Sir, Sadanand sir, Sadanand sir, sir, ಅದೇ ಇನ್ನೊಂದು ಗೀತೆಯನ್ನ.
ಅವರು ಒಂದು ಶಿಸ್ತುಬದ್ಧ ಜೀವನ, ಯಾರಿಗೂ ಎಂದೂ ಮನಸ್ಸು ನೋಯಿಸಿದವರಲ್ಲ. ಯಾರಾದರೂ ಏನಾದರೂ ಮಾತಾಡಿದರೆ ಸುಮ್ಮನೆ ನಕ್ಕೊಂತ ಹೋಗಿಬಿಡುವಂಥ ವ್ಯಕ್ತಿ ನಮ್ಮ ನರಸಿಂಗ್ ರಾವ್ ಕುಲಕರ್ಣಿಯವರು. ಅವ್ರು ಮಾಡುವಂಥ ಒಂದು ಕಾರ್ಯದಲ್ಲಿ ಇವತ್ತು ಪಕ್ಷ ಇವತ್ತು ನಮ್ಮ ಭಾಗದಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಸಹಿತ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿಕ್ಕೆ ಕಾರಣ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವ ಜೊತೆಗೆ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ, ಒಂದು ವೈಯಕ್ತಿಕ ಆಸೆಗಳನ್ನು ಎಂದೂ ಬಯಸದವರು ಅವರಲ್ಲ. ಪಕ್ಷ ಏನು ಕೊಡ್ತದೆ, ಸಂಘಟನೆ ಏನು ಕೊಡ್ತದೆ, ಆ ಕೆಲಸವನ್ನು ಚಾಚು ತಪ್ಪದೆ ಪಾಲಿಸುವುದರ ಮುಖಾಂತರ ಸಂಘಟನೆಯನ್ನು ಕಟ್ಟಿ ಬೆಳೆಸೋದ್ರ ಜೊತೆಗೆ ಸಾಕಷ್ಟು ಕಾರ್ಯವನ್ನು ಅವರು ಮಾಡಿ ಹೋಗಿದ್ದಾರೆ. ಎಷ್ಟೇ ನಾವು ಕೆಲಸ ಮಾಡಿದರೂ ಸಹಿತ ಭಗವಂತನ ನಿರ್ಣಯ ಅಂತಿಮ ಆಗ್ತದೆ. ಇವತ್ತು ನಮ್ಮ ಆತ್ಮೀಯರಾದಂಥ ದಿವಂಗತ ನರಸಿಂಗ್ ರಾವ್ ಕುಲಕರ್ಣಿ ಅವರು ನಮ್ಮನ್ನು ಬಿಟ್ಟು ಹೋಗಿದ್ರು ಸಹಿತ ಅವರ ನೆನಪುಗಳು, ಅವರ ಜೊತೆಗೆ ನಾವೆಲ್ಲರೂ ಸಹಿತ ಒಡನಾಡಿಯಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಮಾರ್ಗದರ್ಶನ ಮಾಡೋದ್ರ ಮುಖಾಂತರ ನಮ್ಮ ಕಾರ್ಯ ಮಾಡಿದ್ದಾರೆ. ನಾನು ಒಂದು ಮಾತನ್ನು ಹೇಳೋದಾದರೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋದ್ರ ಜೊತೆಗೆ ಅವರ ಕುಟುಂಬ, ಅವರ ಧರ್ಮಪತ್ನಿಯವರು ಇರ್ಬೋದು ಮತ್ತು ಅವರ ಚಿರಂಜೀವಿ, ಅವರೆಲ್ಲರ ಜೊತೆಗೆ ನಾವಿದ್ದೇವೆ. ನಿಮ್ಮ ಕಷ್ಟಗಳಲ್ಲಿ ನಾವೆಲ್ಲರೂ ಸಹಿತ ಭಾಗವಹಿಸ್ತೇವೆ. ಭಗವಂತ ನಿಮಗೆ ಆ ಕಷ್ಟವನ್ನು ತಡೆದುಕೊಳ್ಳುವಂಥ ಶಕ್ತಿಯನ್ನು ಭಗವಂತ ನೀಡಲಿ ಅನ್ನುವಂಥ ಏನು ಪ್ರಾರ್ಥನೆಯನ್ನು ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಅವರು ಚಿರಂಜೀವರು ಇಲ್ಲಿ ಬಂದಿದ್ದಾರೆ ಮತ್ತು ಅವರ ಬಂಧುಗಳಾದಂಥ ಬಿ ಪ್ರಾಣೇಶ್ ಅವರು ಸಹಿತ ಇಲ್ಲೇ ಇದ್ದಾರೆ. ಯಾಕೆ ಹೇಳ್ತೇನೆಂದ್ರೆ ಅವ್ರು ಎಷ್ಟು ಹೇಳಿದ್ರು ಸಹಿತ ಅವರ ಬಗ್ಗೆ ನಾವು ಕಡಿಮೆನೆ. ಎಂಥ ಸಂದರ್ಭದಲ್ಲಿ ಅವರು ಯಾವುದೇ ಕಾರ್ಯ ಮಾಡುವಾಗ ಯಾರ ಮನಸ್ಸನ್ನು ನೋಯಿಸದಂಥ ಮಾತುಗಳನ್ನು ಎಂದೂ ಅವರು ಆಡಿಲ್ಲ. ಸುಮಾರು 35-40 ವರ್ಷಗಳ ಕಾಲ ಅವರ ಪಕ್ಷದಲ್ಲಿ ಕಾರ್ಯ ಮಾಡಿದ್ರೆ ಯಾರೇ ಮನಸ್ಸನ್ನು ನೋಯಿಸುವಂಥ ಮಾತನ್ನು ಎಂದೂ ಅವರು ಆಡಿಲ್ಲ. ಅಂಥ ವ್ಯಕ್ತಿಯನ್ನು ನಾವು ಕಳೆದುಕೊಂಡದ್ದು ನಮಗೆ ದೊಡ್ಡ ನಷ್ಟವಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಮತ್ತು ಅನಿವಾರ್ಯವಾಗಿ ಭಗವಂತನ ನಿರ್ಣಯ ಅಂತಿಮ ಇರ್ತದೆ. ಯಾಕಂದರೆ ಒಂದು ಮಾತನ್ನು ಹೇಳೋದಾದ್ರೆ 1ನೇ ತಾರೀಕು ಅವ್ರು ಹುಬ್ಬಳ್ಳಿಗೆ ಬಂದಿದ್ದರು, 4ನೇ ತಾರೀಕೇನೋ ಅವ್ರ ತಂಗಿ ಮಗಳ ಲಗ್ನದ ಅಂತೇಳಿ ಬೆಳಗಾವಿಗೆ ಹೋದರು. ಎಷ್ಟು ವಿಧಿಯ ಆಟ ಯಾವ ರೀತಿ ಇರ್ತದೆ, ಭಗವಂತನ ನಿರ್ಣಯ ಯಾವ ರೀತಿ ಇರ್ತದೆ ಅಂದ್ರೆ 4ನೇ ತಾರೀಕು ರಾತ್ರಿ ಅವರು ಬೆಳಗಾವಿಗೆ ಹೋಗಿ ಅವರ ಒಂದು ಸಂಬಂಧಿಕರ ಮದುವೆಯಲ್ಲಿ ಭಾಗವಹಿಸಬೇಕಾಗಿತ್ತು. ರಾತ್ರಿ ಅನಿವಾರ್ಯವಾಗಿ ಏನೋ ತ್ರಾಸಾಗಿ ದವಾಖಾನೆಯಲ್ಲಿ ಅಡ್ಮಿಟ್ ಆದರೂ ಸಹಿತ ಅನಿವಾರ್ಯವಾಗಿ ಅವರು ನಮ್ಮನ್ನು ಬಿಟ್ಟು ಇವತ್ತು ಅಗಲಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ದುಃಖದಿಂದ ಹೇಳುವುದ್ರ ಜೊತೆಗೆ ಇವತ್ತು ನಾವೆಲ್ಲರೂ ವಿಶೇಷವಾಗಿ ನಮ್ಮ ಅನೇಕ ಹಿರಿಯರು ಬಂದಿದ್ದಾರೆ. ಯಾಕೆಂದರೆ ನಮ್ಮ ಹಿಂದಿನ ರಾಜ್ಯಾಧ್ಯಕ್ಷರಾದಂಥ ಮಾನ್ಯ ನಳಿನ್ ಕುಮಾರ್ ಕಟೀಲ್ಜಿಯವರು, ಜೊತೆಗೆ ಹಿರಿಯರಾದಂಥ ಕೆ ವಿರೂಪಾಕ್ಷಪ್ಪನವರು, ಶಿವರಾಮಗೌಡರು ಮತ್ತು ಅನೇಕ ನಮ್ಮ ಜಿಲ್ಲಾಧ್ಯಕ್ಷರು ಅಮರನಾಥ್ ಪಾಟೀಲ್ರು, ತ್ರಿವಿಕ್ರಮ್ ಜೋಶಿ ಅವರು ಅನೇಕರು ಇಲ್ಲಿದ್ದಾರೆ. ನಮ್ಮ ಸಂಘಟನೆ ಎಲ್ಲ ಪ್ರಮುಖರು ಇಲ್ಲಿದ್ದಾರೆ. ನಮ್ಮ ದುರ್ಗಾದಾಸ್ ಜಿ ಇದ್ದಾರೆ, ರಾಜಶೇಖರ್ ಜಿ ಇದ್ದಾರೆ ಮತ್ತು ಎಲ್ಲರಿಗೂ ಸಹಿತ ಒಂದು ದೊಡ್ಡ ಶಕ್ತಿಯಾಗಿ ಕಾರ್ಯ ಮಾಡಿದವರು ನರಸಿಂಹರಾವ್ ಕುಲಕರ್ಣಿ ಅವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ.
ಏನು ಸಾಮಾನ್ಯ ಕುಟುಂಬದಿಂದ ಬಂದು ಇವತ್ತು ಪಕ್ಷವನ್ನು ಸಂಘಟನೆ ಮಾಡುವ ಮೂಲಕ ಇವತ್ತು ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ಕರಗಿ ಸಂಗಣ್ಣವರು ಇರ್ಬೋದು, ಹಾಲಪ್ಪಾಚಾರ್ಯರು ಇರ್ಬೋದು, ಗಿರೇಗೌಡರು ಇರ್ಬೋದು, ಅವರ ಅಧ್ಯಕ್ಷತೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ, ನಾನು ಅಧ್ಯಕ್ಷರಿದ್ದಾಗ ಖಜಾಂಚಿ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಅನೇಕ ಕಿರಿಯರಿಗೆ ಅನೇಕ ಸಲಹೆಗಳನ್ನು ಕೊಟ್ಟು ಇವತ್ತು ಪಕ್ಷದ ಸಂಘಟನೆ ಏನು ಮಾಡಬೇಕೆಂಬ ಕಲ್ಪನೆ ಇಟ್ಕೊಂಡು ಮಾಡುವಂಥ ಯಾರನ್ನ ಒಬ್ಬ ವ್ಯಕ್ತಿ ಇದ್ದಾರೆ ಗಂಗಾವತಿಯಲ್ಲಿ ಮತ್ತು ಈ ಕೊಪ್ಪಳ ಜಿಲ್ಲೆಯಲ್ಲಿ ಅಂತ ಅದು ನರಸಿಂಹರಾವ್ ಕುಲಕರ್ಣಿ ಅವರು. ಇವತ್ತು ಡಾಕ್ಟರ್ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು, ದೀನದಯಾಳ್ ಉಪಾಧ್ಯಾಯರು ಅವರು ಏನು ಅಪೇಕ್ಷೆಯಿಂದ ಪಕ್ಷವನ್ನು ಕಟ್ಟಿದ್ರು, ಒಬ್ಬ ಕಲ್ಪನೆಯನ್ನು ಯಾರನ್ನ ಅವರು ಅಳವಡಿಸಿದ್ರು ಅದು ನರಸಿಂಹರಾವ್ ಕುಲಕರ್ಣಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ ಮತ್ತು ಶಕ್ತಿ ಇವತ್ತೇನು ಭಾರತೀಯ ಜನತಾ ಪಕ್ಷ ಇವತ್ತು ನಾನು ಅಧ್ಯಕ್ಷರಿದ್ದಾಗ ಮೂರು ಶಾಸಕರು ಸಂಸದರು ಗೆದ್ದಂಥ ಸಂದರ್ಭದಲ್ಲಿ ಮತ್ತು ಅನೇಕ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಮಾಡಲಿಕ್ಕೆ ಮತ್ತು ಸಂಘಟನೆ ಮಾಡಲಿಕ್ಕೆ, ಗೆಲ್ಲಲಿಕ್ಕೆ ಅವರ ನರಸಿಂಹರಾವ್ ಕುಲಕರ್ಣಿಯವರ ಪಾತ್ರ ಬಹಳ ದೊಡ್ಡದಿದ್ದರೆ ತಪ್ಪಾಗಲಿಕ್ಕಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇಂಥ ಒಬ್ಬ ಮಹಾನ್ ಶಕ್ತಿ ಇವತ್ತು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಬಟ್ ಅವರ ಮಾಡಿದಂಥ ಕೆಲಸ ಕಾರ್ಯಗಳು ಇವತ್ತು ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ, ನಮ್ಮ ಎಲ್ಲ ಇದರಲ್ಲಿ ಇವತ್ತು ಕಾರ್ಯದಲ್ಲಿ ಅವರ ಕೆಲಸ ಕಾಣ್ತಾ ಇದ್ದಾರೆ. ಅಂತ ಒಂದು ಕೆಲಸ ಇವತ್ತು ಅಂತ ಒಬ್ಬ ವ್ಯಕ್ತಿ ಇವತ್ತು ಅನೇಕ ಯುವ ಮಿತ್ರರನ್ನು ಬೆಳೆಸುವಂತ ಕೆಲಸದಲ್ಲಿ ದೊಡ್ಡ ಪಾತ್ರ ವಹಿಸಿದ್ದಾರೆ ಅಂತಂದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಇದೇ ಬಹಳ ಮಂದಿ ಇದ್ದೀವಿ. ಯಾಕಂತಂದ್ರೆ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೆಲಸ ಮಾಡಿದ್ದೀವಿ. ಯಾಕಂತಂದ್ರೆ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳು, ತತ್ವಗಳು, ಅನೇಕ ವಿಚಾರಗಳನ್ನು ಅವರ ಪ್ರತಿಯೊಬ್ಬರಿಗೆ ಮುಟ್ಟಿಸುವಂತ ಕೆಲಸ ಮಾಡುವಂತ ಕೆಲಸ ಏನನ್ನು ಮಾಡಿದ್ರ ಅದು ನಮ್ಮ ನರಸಿಂಹರಾವ್ ಕುಲಕರ್ಣಿ ಅವರು. ಅವರ ದೊಡ್ಡ ಸ್ಥಾನದಲ್ಲಿ ಇವತ್ತು ಈ ಜಿಲ್ಲೆಯಲ್ಲಿ ಬರ್ತಾರ. ಆ ಒಂದು ನಿಟ್ಟಿನಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಂತಂದ್ರ ನಾವೆಲ್ಲರೂ ಅವರು ಹಾಕಿಕೊಟ್ಟ ದಾರಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡುವ ಮೂಲಕ ಯಾವತ್ತೂ ಸ್ವಾರ್ಥವನ್ನು ಬಯಸದೆ ಕೆಲಸ ಮಾಡಿದಂತ ಯಾರನ್ನ ಇದ್ರ ಅದು ನಮ್ಮ ಜಿಲ್ಲೆಯಲ್ಲಿ ನರಸಿಂಹರಾವ್ ಕುಲಕರ್ಣಿ ಅವರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ದೀನದಯಾಳ್ ಉಪಾಧ್ಯಾಯರು, ಶ್ಯಾಮಪ್ರಕಾಶ್ ಮುಖರ್ಜಿ ಅವರು ಹಾಕಿಕೊಟ್ಟಂತ ದಾರಿಯಲ್ಲಿ ಇವತ್ತು ಯಾರನ್ನ ನಡೆದಾರಂತಂದ್ರ ಅದು ನಮ್ಮ ಜಿಲ್ಲೆಯಲ್ಲಿ ನರಸಿಂಹರಾವ್.
ಕುಲಕರ್ಣಿ ಅವರು ತೆಗೆದಾರ ಅಂತ ಹೇಳಿ ಇವತ್ತು ಅವರ ನೆನಪನ್ನು ಮಾಡಿಕೊಳ್ಳುತ್ತಾ ಆ ಒಂದು ನಿಟ್ಟಿನಲ್ಲಿ ಅವರ ಏನು ಹಾಕಿಕೊಟ್ಟಂತ ದಾರಿಯಲ್ಲಿ ನಡೆಯುವಂತ ಕೆಲಸ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳಿ ಮತ್ತು ಅವರ ಧರ್ಮಪತ್ನಿಯವರಿಗೆ ಧೈರ್ಯ ತುಂಬುವಂತ ಕೆಲಸ ಇವತ್ತು ನಾವು, ಇವತ್ತು ಈ ಕುಟುಂಬ, ನಾವು ನಿಮ್ಮ ಕುಟುಂಬ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ನರಸಿಂಹರಾವ್ ಕುಲಕರ್ಣಿ ಅವರು ನಮ್ಮ ಎಲ್ಲ ಕಾರ್ಯಕರ್ತರು ಇರ್ಬೋದು, ಎಲ್ಲ ಮುಖಂಡರನ್ನ ಕುಟುಂಬ ರೀತಿ ನೋಡ್ಕೊಂಡು ಕೆಲಸ ಮಾಡುವಂಥವ್ರು. ಯಾಕಂದ್ರೆ ಅವ್ರ ಮನೆಗೆ ಟೈಮ್ ಹೆಚ್ಚು ಕೊಡ್ತಿದ್ದಿಲ್ಲ. ಯಾಕಂದ್ರೆ ನಾನು ಅಧ್ಯಕ್ಷ ಆದಾಗ ನಾವು ಬೆಳಗ್ಗೆ 6:30 7 ಗಂಟೆಗೆ ಇಲ್ಲಿ ಬಿಡ್ಬೇಕಂತಂದ್ರೆ 15 ನಿಮಿಷ ತನಕ ಮೊದಲೇ ಇರ್ತಿದ್ರು ಅವರು. ಸೀದಾ ಬಿಟ್ಟು ರಾತ್ರಿ ನಾವು 10:30 11 ಗಂಟೆಗೆ ಮನೆಗೆ ಬರ್ತಿದ್ವಿ. ಹಿಂಗ ಅವರು ಪ್ರತಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿಕೊಂಡು ಬಂದಂಥ ಅವರ ಕೆಲಸ ಇವತ್ತು ನೋಡ್ರಿ ನೀವು. ಯಾಕಂದ್ರೆ ಒಂದು 20ರಿಂದ 25 ವರ್ಷ ಕೊಪ್ಪಳ ಜಿಲ್ಲೆಗೆ ಓಡಾಡಿದ್ದಾರೆ ಅವರು, ದಿನಾಲೂ ಓಡಾಡಿದ್ದಾರೆ. ಕೇವಲ ನಾನು 4ರಿಂದ 5 ವರ್ಷ ನಾನು ಕೊಪ್ಪಳ ಜಿಲ್ಲೆಗೆ ಅಧ್ಯಕ್ಷನಾಗಿ, ಜಿಲ್ಲಾ ಸಂಚಾಲಕನಾಗಿ ಇವತ್ತು ಆ ಒಂದು ಸ್ಥಾನಕ್ಕೆ ಬರ್ಬೇಕಾದ್ರೆ ಅವರ ಪಾತ್ರ ಬಹಳ ದೊಡ್ಡದಿದ್ದ ಇದೆ ಅಂತಂದು ಈ ಸಂದರ್ಭದಲ್ಲಿ ನೆನೆಸಿಕೊಂಡು ಇವತ್ತು ಯಾರು ಕೆಲಸ ಮಾಡ್ತಾರೋ ಅವ್ರನ್ನ ಗುರುತಿಸಿ ಕೆಲಸ ಕೊಡುವಂತ ಕಾರ್ಯ ಇವತ್ತು ಯಾರನ್ನ ಮಾಡ್ತಾ ಇದ್ರು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಈ ಸ್ಥಾನಮಾನ ಇವತ್ತು ಭಾರತೀಯ ಜನತಾ ಸಂಘಟನೆ ಯಾರನ್ನ ಮಾಡ್ತಾ ಇದ್ರು ಅದು ನರಸಿಂಹರಾವ್ ಕುಲಕರ್ಣಿ ಅವರು ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅವರ ಒಡನಾಡಿ ಗಿರೇಗೌಡರು ಇದ್ದಾರೆ, ತಿಪ್ಪೇರುದ್ರ ಸ್ವಾಮಿ ಇದ್ದಾರೆ, ಅವರೆಲ್ಲರೂ ಒಡಗೂಡಿ. ಯಾಕಂದ್ರೆ ಗಿರೇಗೌಡರು ಮತ್ತು ನರಸಿಂಹರಾವ್ ಕುಲಕರ್ಣಿ ಅವರು ಅಂತಂದ್ರೆ ಎರಡು ಒಂದು ದೇಹ, ಎರಡು ಐದು ಇದ್ದಂಗೆ. ಯಾಕಂದ್ರೆ ಪ್ರತಿಯೊಂದು ವಿಷಯದಲ್ಲಿ ಸಮಾನಿಗೆ ಅವರು ಬೆಳಗ್ಗೆ ಮಾತಾಡೋಕೆ 8 ಗಂಟೆಗೆ ಕೂತಾರಂದ್ರೆ 12 ಗಂಟೆ ತನಕ ಮಾತಾಡ್ತಿದ್ರು, ಸಾಯಂಕಾಲ 6 ಗಂಟೆಗೆ ಕೂತಾದ್ರೆ ರಾತ್ರಿ 10 ಗಂಟೆ ತನಕ ಮಾತಾಡ್ತಿದ್ರು. ಅವರು ಮತ್ತು ಗಿರೇಗೌಡರು ಅಷ್ಟು ಒಡನಾಟ ಜೀವನ ಕಳೆದಂಥವ್ರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನರಸಿಂಹರಾವ್ ಕುಲಕರ್ಣಿಯವರ ಸಿದ್ಧಾಂತ, ತತ್ವ ಸಿದ್ಧಾಂತಗಳನ್ನ ಇವತ್ತು ನಾವೆಲ್ಲರೂ ಮನಗೂಡಿಸಿಕೊಂಡು ಇವತ್ತು ಇನ್ನೂ ಹೆಚ್ಚೆಚ್ಚು ಅವರ ಏನು ಕಲ್ಪನೆ ಮತ್ತು ಚಿಂತನೆ ಏನಿತ್ತು ಆ ಚಿಂತನೆಯನ್ನು ನಾವು ಬಲಪಡಿಸುತ್ತಾ ಆ ಕೆಲಸವನ್ನು ನಾವು ಮಾಡುತ್ತಾ ಇವತ್ತು ಅವರ ಕಾರ್ಯವನ್ನು ನಾವು ಕಾರ್ಯಗತ ಮಾಡಿಸೋಣ ಅಂತ ಹೇಳಿ.